ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತು ಸಮಾಸಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲು ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಪದಗಳು ಕೂಡಿಕೊಂಡು ಒಂದು ಅರ್ಥಭರಿತವಾದ ಪದರಚನೆ ಆಗುವುದಕ್ಕೆ ಸಮಾಸ ಎಂದು ಕರೆಯುತ್ತೇವೆ. ಈ ಸಮಾಸ ಪದವನ್ನು ಪದವಿಧಿ, ಕೂಡುನುಡಿ, ಸಮಸ್ತ ಪದ ಎಂದು ಬೇರೆ ಬೇರೆ ಹೆಸರಿನಿಂದ ಕರೆಯುತ್ತೇವೆ. ಈ ಸಮಸ್ತ ಪದವನ್ನು ಬಿಡಿಸಿ ಬರೆದಾಗ ವಿಗ್ರಹ ವಾಕ್ಯ ರೂಪುಗೊಳ್ಳುತ್ತದೆ. ಈ ವಿಗ್ರಹ ವಾಕ್ಯದಲ್ಲಿ ಮೊದಲನೆಯ ಪದವನ್ನು ಪೂರ್ವಪದ ಮತ್ತು ನಂತರದ ಪದವನ್ನು ಉತ್ತರ ಪದ ಎಂದು ಕರೆಯುತ್ತೇವೆ. ಈ ಸಮಾಸ ಪದದಲ್ಲಿನ ಎರಡೂ ಪದಗಳು ಅಂದರೆ ಕನ್ನಡ ಕನ್ನಡ ಪದಗಳು, ಸಂಸ್ಕೃತ ಸಂಸ್ಕೃತ ಪದಗಳು, ತದ್ಭವ ತದ್ಭವ ಪದಗಳು ಕೂಡಿ ಮಾ ಕೂಡಿದಾಗ ಮಾತ್ರ ಸಮಾಸ ಪದ ರಚನೆ ಮಾಡಲು ಸಾಧ್ಯವಾಗುತ್ತದೆ. ಈ ಸಮಾಸದಲ್ಲಿ ನಾವು ಒಂಬತ್ತು ಪ್ರಕಾರಗಳನ್ನು ನೋಡಬಹುದು. ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ಕ್ರಿಯಾ ಸಮಾಸ, ದ್ವಿಗು ಸಮಾಸ, ದ್ವಂದ್ವ ಸಮಾಸ ಮತ್ತು ಬಹುವ್ರೀಹಿ ಸಮಾಸ, ಗಮಕ ಸಮಾಸ, ಅಂಶಿ ಸಮಾಸ ಮತ್ತು ಅರಿಸಮಾಸ ಎಂದು ಒಂಬತ್ತು ಪ್ರಕಾರಗಳನ್ನು ನೋಡಬಹುದು. ಮೊದಲು ತತ್ಪುರುಷ ಸಮಾಸ ಎಂದರೇನು ನೋಡೋಣ. ಎರಡು ನಾಮಪದಗಳು ಕೂಡಿ ಸಮಾಸ ಆಗುವಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದನ್ನು ತತ್ಪುರುಷ ಸಮಾಸ ಎಂದು ಕರೆಯುತ್ತೇವೆ. ಇನ್ನೊಂದು ಅರ್ಥದಲ್ಲಿ ಹೇಳುವುದಾದರೆ, ಪೂರ್ವಪದವು ತೃತೀಯ ವಿಭಕ್ತಿ ಪ್ರತ್ಯಯದಿಂದ ಹಿಡಿದು ಸಪ್ತಮಿ ವಿಭಕ್ತಿ ಪ್ರತ್ಯಯದವರೆಗಿನ ಪ್ರತ್ಯಯಗಳನ್ನು ಪಡೆದುಕೊಂಡು ಉತ್ತರ ಪದದೊಡನೆ ಕೂಡಿ ಆಗುವ ಸಮಾಸಕ್ಕೆ ತತ್ಪುರುಷ ಸಮಾಸ ಎಂದು ಕರೆಯುತ್ತೇವೆ. ನಾವಿಲ್ಲಿ ತೃತೀಯ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ ವಯಸ್ಸಿನಿಂದ ಪ್ಲಸ್ ವೃದ್ಧ ವಯೋವೃದ್ಧ, ಚತುರ್ಥಿ ವಿಭಕ್ತಿ ಪ್ರತ್ಯಯಕ್ಕೆ ಭೂತಗಳಿಗೆ ಪ್ಲಸ್ ಬಲಿ ಭೂತಬಲಿ, ಷಷ್ಠಿ ವಿಭಕ್ತಿ ಪ್ರತ್ಯಯಕ್ಕೆ ಅರಸನ ಪ್ಲಸ್ ಮನೆ ಅರಮನೆ, ಸಪ್ತಮಿ ವಿಭಕ್ತಿ ಪ್ರತ್ಯಯಕ್ಕೆ ಹಗಲಿನಲ್ಲಿ ಪ್ಲಸ್ ಕನಸು ಹಗಲುಗನಸು ಎಂದು ಬೇರೆ ಬೇರೆ ಉದಾಹರಣೆಗಳನ್ನು ನಾವು ನೋಡಬಹುದು. ನೀವು ಕೂಡ ಬೇರೆ ಬೇರೆ ಪದಗಳನ್ನು ಬಳಸಿಕೊಂಡು ಉದಾಹರಣೆಯನ್ನು ನೋಡಿರಿ. ಎರಡನೆಯದಾಗಿ ಕರ್ಮಧಾರೆಯ ಸಮಾಸ. ಪೂರ್ವ ಪದವು ಕ್ರಮವಾಗಿ ವಿಶೇಷಣ ವಿಶೇಷದಿಂದ ಕೂಡಿದ್ದು ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದಕ್ಕೆ ಕರ್ಮಧಾರೆಯ ಸಮಾಸ ಎಂದು ಕರೆಯುತ್ತೇವೆ. ಇನ್ನೊಂದು ಅರ್ಥದಲ್ಲಿ ಪೂರ್ವ ಪದವು ಗುಣವಾಚಕವಾಗಿಯೂ ಉತ್ತರ ಪದ ನಾಮಪದವಾಗಿಯೂ ಇದ್ದು ಆ ಎರಡು ಪದ ರಚನೆಗಳ ನಡುವೆ ವಿಶೇಷಣ ಮತ್ತು ವಿಶೇಷ ಸಂಬಂಧವಿದ್ದು ಅದರಿಂದ ಉಂಟಾಗುವ ಸಮಾಸವೇ ಕರ್ಮಧಾರೆಯ ಸಮಾಸವಾಗಿದೆ. ಉದಾಹರಣೆಗೆ ಕೆಂಪಾದ ಅಕ್ಕಿ ಕೆಂಪಕ್ಕಿ, ಕೆಂಪಾದ ತಾವರೆ ಕೆಂದಾವರೆ, ಮೆಲ್ಲಿತು ನುಡಿ ಮೆಲ್ನುಡಿ, ಹಿರಿದಾದ ಜೇನು ಹೆಜ್ಜೇನು, ಹೊಸದಾದ ಕನ್ನಡ ಹೊಸಗನ್ನಡ. ಮೂರನೆಯದಾಗಿ ಕ್ರಿಯಾ ಸಮಾಸ.
ಪೂರ್ವಪದವು ದ್ವಿತೀಯ ವಿಭಕ್ತಿ ಪ್ರತ್ಯಯವನ್ನು ಪಡೆದುಕೊಂಡು ಉತ್ತರ ಪದವು ಕೃದಂತ ಹಾಗೂ ಕ್ರಿಯಾಪದವನ್ನು ಒಳಗೊಂಡಿದ್ದರೆ ಅದಕ್ಕೆ ಕ್ರಿಯಾ ಸಮಾಸ ಎಂದು ಕರೆಯುತ್ತೇವೆ. ಉದಾಹರಣೆಗೆ ವಿಷವನ್ನು ಪ್ಲಸ್ ಕಾರು ವಿಷಕಾರು, ಮೈಯನ್ನು ಪ್ಲಸ್ ತಡವು ಮೈದಡವಿ, ತಲೆಯನ್ನು ಪ್ಲಸ್ ಮುಟ್ಟಿ ತಲೆಮುಟ್ಟಿ, ಕೈಯನ್ನು ಪ್ಲಸ್ ಮುಗಿ ಕೈಮುಗಿ. ನಾಲ್ಕನೆಯದಾಗಿ ದ್ವಿಗು ಸಮಾಸ. ಪೂರ್ವಪದವು ಸಂಖ್ಯಾವಾಚಕವಾಗಿದ್ದು ಉತ್ತರ ಪದವು ನಾಮಪದವಾಗಿದ್ದು ಆ ಎರಡು ಪದಗಳು ಕೂಡಿ ಆಗುವ ಸಮಾಸವನ್ನು ದ್ವಿಗು ಸಮಾಸ ಎಂದು ಕರೆಯುತ್ತೇವೆ. ಒಂದು ಉದಾಹರಣೆಗೆ ಒಂದು ಪ್ಲಸ್ ಕಟ್ಟು ಒಕ್ಕಟ್ಟು, ಎರಡು ಪ್ಲಸ್ ಮಡಿ ಇಮ್ಮಡಿ, ಮೂರು ಪ್ಲಸ್ ಮಡಿ ಮುಮ್ಮಡಿ, ಏಕ ಪ್ಲಸ್ ಅಕ್ಷಿ ಏಕಾಕ್ಷಿ, ಪಂಚ ಪ್ಲಸ್ ಇಂದ್ರಿಯ ಪಂಚೇಂದ್ರಿಯ, ಷಟ್ ಪ್ಲಸ್ ಕೋನ ಷಟ್ಕೋನ ಮುಂತಾದ ಉದಾಹರಣೆಗಳನ್ನು ನಾವು ಇಲ್ಲಿ ನೋಡಬಹುದು. ಐದನೆಯದಾಗಿ ದ್ವಂದ್ವ ಸಮಾಸ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಪದಗಳು ಕೂಡಿಕೊಂಡು ಸಮಾಸವಾಗುವಾಗ ಆ ಎಲ್ಲ ಪದಗಳ ಅರ್ಥವು ಪ್ರಧಾನವಾಗಿದ್ದರೆ ಅದಕ್ಕೆ ದ್ವಂದ್ವ ಸಮಾಸ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಕೆರೆಯು ಹಳ್ಳವು ಬಾವಿಯು ಅಂದರೆ ಕೆರೆ ಹಳ್ಳ ಬಾವಿಗಳಾಗುತ್ತದೆ. ಗಿಡವು ಮರವು ಬಳ್ಳಿಯು ಅಂದರೆ ಗಿಡ ಮರ ಬಳ್ಳಿಗಳು.
ಆನೆಯು ಕುದುರೆಯು ಒಂಟೆಯು ಅಂದರೆ ಆನೆ ಕುದುರೆ ಒಂಟೆಗಳಾಗುತ್ತದೆ. ಆರನೆಯದಾಗಿ ಬಹುವ್ರೀಹಿ ಸಮಾಸ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ನಾಮಪದಗಳು ಕೂಡಿಕೊಂಡು ಸಮಾಸವಾಗುವಾಗ ಆ ಎಲ್ಲ ಪದಗಳನ್ನು ಹೊರತುಪಡಿಸಿ ಬೇರೊಂದು ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದಕ್ಕೆ ಬಹುವ್ರೀಹಿ ಸಮಾಸ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಸಿಂಹ ಧ್ವಜವನ್ನು ಉಳ್ಳವನು ಯಾವನೋ ಅವನೇ ಸಿಂಹಕೇತನ. ಮೂರು ಕಣ್ಣು ಉಳ್ಳವನು ಯಾವನೋ ಅವನೇ ಮುಕ್ಕಣ್ಣ. ನಾಲ್ಕು ಮೊಗಗಳನ್ನು ಉಳ್ಳವನು ಯಾವನೋ ಅವನೇ ನಲ್ಮೊಗ. ಪದ್ಮವು ನಾಭಿಯಲ್ಲಿ ಉಳ್ಳವನು ಯಾವನೋ ಅವನೇ ಪದ್ಮನಾಭ. ಏಳನೆಯದಾಗಿ ಗಮಕ ಸಮಾಸ. ಪೂರ್ವ ಪದವು ಸರ್ವನಾಮವಾಗಿದ್ದು ಉತ್ತರ ಪದವು ನಾಮಪದವಾಗಿದ್ದು ಆ ಎರಡೂ ಪದಗಳು ಕೂಡಿ ಸಮಾಸ ಆಗುವುದಕ್ಕೆ ಗಮಕ ಸಮಾಸ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಅವನು ಪ್ಲಸ್ ಹುಡುಗ ಆ ಹುಡುಗ, ಇವಳು ಪ್ಲಸ್ ಹುಡುಗಿ ಈ ಹುಡುಗಿ, ಇದು ಪ್ಲಸ್ ಶಾಲೆ ಈ ಶಾಲೆ, ಅದು ಪ್ಲಸ್ ಮನೆ ಆ ಮನೆ ಎಂಬ ಉದಾಹರಣೆಗಳನ್ನು ನಾವು ಇಲ್ಲಿ ನೋಡಬಹುದು. ಎಂಟನೆಯದಾಗಿ ಅಂಶಿ ಸಮಾಸ. ಅಂಶಿ ಸಮಾಸ ಎಂದರೆ ಪೂರ್ವ ಪದವು ಎಲ್ಲ ವಸ್ತುಗಳನ್ನು ಒಳಗೊಂಡಿದ್ದು ಉತ್ತರ ಪದವು ಅದರ ಯಾವುದಾದರೂ ಒಂದು ಭಾಗವನ್ನು ಸೂಚಿಸುವಂತಿದ್ದರೆ ಅದಕ್ಕೆ ಅಂಶಿ ಸಮಾಸ ಎಂದು ಕರೆಯುತ್ತೇವೆ. ಉದಾಹರಣೆಗೆ ತಲೆಯ ಪ್ಲಸ್ ಮುಂದೆ ಮುಂದೆಲೆ, ಬಾಗಿಲು ಪ್ಲಸ್ ಹಿಂದೆ ಹಿಂಬಾಗಿಲು, ರಾತ್ರಿಯ ಪ್ಲಸ್ ಮಧ್ಯೆ ಮಧ್ಯರಾತ್ರಿ, ಮೂಗಿನ ಪ್ಲಸ್ ತುದಿ ಮೂಗುತುದಿ, ಒಂಬತ್ತನೆಯದಾಗಿ ಅರಿಸಮಾಸ. ಸಮಾಸ ಮಾಡುವಾಗ ಒಂದು ಪದ ಕನ್ನಡ, ಇನ್ನೊಂದು ಪದ ಸಂಸ್ಕೃತ ಪದಗಳು ಕೂಡಿ ಸಮಾಸ ಮಾಡಲು ಬರುವುದಿಲ್ಲ. ಒಂದು ವೇಳೆ ಹಾಗೆ ಆ ಸಮಾಸವನ್ನು ಮಾಡಿದರೆ ಅದನ್ನು ಅರಿಸಮಾಸ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಮಳೆಯ ಪ್ಲಸ್ ಕಾಲ ಮಳೆಗಾಲ. ಅಂದರೆ ಇಲ್ಲಿ ಮಳೆ ಎಂಬುದು ಕನ್ನಡ ಪದ ಮತ್ತು ಕಾಲ ಎಂಬುದು ಸಂಸ್ಕೃತ ಪದವಾಗುತ್ತದೆ. ಮಂಗಳದ ಪ್ಲಸ್ ಆರತಿ ಮಂಗಳಾರತಿ. ಹೀಗೆ ಮುಂತಾದ ಉದಾಹರಣೆಗಳನ್ನು ನಾವು ಇಲ್ಲಿ ನೋಡಬಹುದು. ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. ಧನ್ಯವಾದಗಳು.